ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಮೋದ್ ಸರ್. ತಮಗೆಲ್ಲರಿಗೂ ಮತ್ತೊಮ್ಮೆ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು.
Thank you, sir.
ಈಗ ನಿನ್ನೆ ನಾವು ಅಂದ್ರೆ ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ನಾವು ದಶಮಾಂಶಗಳ ಭಾಗಾಕಾರ, ದಶಮಾಂಶಗಳ ಅದ್ರಾಗ ಒಂದ ಸೈಡ್ ಪಾಯಿಂಟ್ ಇದ್ದು ನಾವು ಭಾಗಾಕಾರ ಮಾಡ್ಲಕ್ ಕಲ್ತಿದ್ವಿ. ಅದ್ರಾಗ ಅದನ್ನ ಒಂದು ಪದ್ಧತಿಯಿಂದ ಮಾಡ್ತಿದ್ವು. ಅದನ್ನ ನಾ ಇನ್ನೊಂದು ಪದ್ಧತಿ ಹೇಳ್ತೀನಿ, ಯಾವ ರೀತಿ ಮಾಡೋದು. ಎರಡು ಪದ್ಧತಿ ಹೇಳ್ತೀನಿ ಮತ್ತೊಮ್ಮೆ ನೋಡ್ರಿ. ಈಗ ನಾವು ನೀನೇನು ಮಾಡಿದ್ವಿ? ಈ ಎರಡನ್ನ ಇಲ್ಲಿ ಬರ್ದ 4.2 ಇಲ್ಲಿ ಬರ್ದು, ಹೌದು? ಈ ಕಡೆ ನೋಡ್ರಿ, ಈಗ ಇದನ್ನ ಹೆಂಗ್ ಮಾಡೋದು? ಈ ಎರಡರಲ್ಲಿ ಮೊದಲು ಈ ಸಂಖ್ಯೆ ಭಾಗಿಸ್ಬೇಕಾಗ್ತದೆ. ಎರಡು ಎರಡ್ಲೆ ನಾಲ್ಕು ಸೊನ್ನೆ. ಇನ್ನು ಮುಂದಿನ ಸಂಖ್ಯೆ ಎರಡನ್ನ ಜಕ್ಕೋಬೇಕಾದ್ರೆ ಈ ಬಿಂದುನ ಇಲ್ಲಿ ಎತ್ತಿಡ್ಬೇಕು, ಆಮೇಲೆ ಎರಡನ್ನ ಜಕ್ಕೋಬೇಕು.
ಬಿಂದು ಕೊಡ್ಬೇಕು. ಎರಡು ಒಂದು.
ಎರಡು ಒಂದ್ಲೆ ಉತ್ತರ ಎಷ್ಟು ಬಂತು?
0.
ಉತ್ತರ ಇಲ್ಲಿ ಇರ್ತದ ಭಾಗಾಕಾರದಾಗ. ಇದು ಶೇಷ,
ಶೇಷ.
ಇದು ಭಾಜಕ, ಭಾಜ್ಯ, ಭಾಗಲಬ್ಧ ತಿಳಿತು?
ಭಾಗಲಬ್ಧ. ಶೇಷ.
ಮತ್ತಿದು ಶೇಷ.
ಶೇಷ.
ಗೊತ್ತಾಯ್ತು? ಈ ಪದ್ಧತಿನ ನಾವು ನಿನ್ ಕಲ್ತೀವಿ. ಬಟ್ ಈಗ ನಾವೇನ್ ಮಾಡ್ದ, ಹೊಸ ಪದ್ಧತಿಯನ್ನು ಕಲೀವಿ. ಯಾವ ಪದ್ಧತಿ? ಹೊಸ ಪದ್ಧತಿ. ಹೊಸ ಪದ್ಧತಿ ನೋಡ್ರಿ. ಈಗ ಹೊಸ ಪದ್ಧತಿ ಅನ್ನಪ್ಪ ಅಲ್ಲ, ಹಳೆ ಪದ್ಧತಿನ, ಬಟ್ ಇನ್ನೊಂದು ಪದ್ಧತಿ ನಿಮಗ್ ಹೊಸದದ, ಜಗತ್ತಿಗೆ ಹೊಸದಲ್ಲ, ನಿಮಗ್ ಹೊಸದ. ಅದ್ ಯಾವ ಪದ್ಧತಿ ನೋಡ್ರಿ. ಇದನ್ನೇನ್ ಮಾಡ್ದ, 4.2 ಭಾಗಿಸು 2 ಹಿಂಗ್ ಬರಿತೀರಿ. ಇವು ಸಾದಾ ಸಾದಾ ಲೆಕ್ಕ ಅದಾವ. ಬರ್ದ ನಂತರ ಏನ್ ಮಾಡ್ದ, ಈಗ 4.2, ಹೌದು? ಬಿಂದು ಆದ್ಮೇಲೆ ಸಂಖ್ಯೆ ಎರಡದ, ಸ್ಥಾನ ಯಾವ್ದೈತದ?
ಎರಡು ಒಂದು.
ಯಾವ ಸ್ಥಾನ ಐತಿ? ಸ್ಥಾನದ ದಶಾಂಶ. ವೆರಿ ಗುಡ್. ಯಾವುದು? ಆಮೇಲೆ ಕೆಳಗೆ ಹತ್ತರ್ಲಿ ಛೇದ 10 ಹಿಡಿದು ಈ ಬಿಂದು ತೆಗೆದ್ಬಿಡು. 42 ಕೆಳಗೆ 10.
ದಶಾಂಶ.
ಯಾಕಂದ್ರ ದಶಾಂಶ ಸ್ಥಾನದಾಗ ಎರಡು ಐತಿ, ಅಂದ್ರ ಹತ್ತರ್ಲೆ ಇದನ್ನ ಮಾಡೋದು, ಛೇದ 10 ಹಿಡಿದು ಮ್ಯಾಲ ಅಂಶ 42 ಐತಿ, ಭಾಗಿಸುವ 2. ಈ ಎರಡರ ಕೆಳಗೆ ಏನೂ ಇರ್ಲಿಲ್ಲ ಅಂದ್ರೆ ಒಂದ್ ಇರ್ತದ. ಏನಿರ್ತದ?
ಛೇದ ಒಂದಿರ್ತದೆ ಯಾವುದೇ ಸಂಖ್ಯೆಗೆ, ಬೇಕಾದ ಸಂಖ್ಯೆ ಇರಲಿ. ನಾವು ನಾರ್ಮಲಾಗಿ 5 ಬರೋದ್ರ ಅದ್ರ ಕೆಳಗೆ ಛೇದ ಒಂದಿರ್ತದ. ಅದ್ರ ಮೇಲೆ ನಾನು ನಿಮ್ಗೊಂದು ಪಾಠ ಹೇಳಿದೀನಿ, ಬೇಕಾದ್ರೆ ಇನ್ನೊಮ್ಮೆ ಅದ್ರ ಮೇಲೆ ಒಂದು ವಿಡಿಯೋ ಮಾಡೋದು ನೋಡ್ರಿ. ಈಗ ಇದು ಯಾವೈತಿ? ಎರಡು ಭಿನ್ನರಾಶಿ ರೂಪದಾಗ ಅದಲ್ಲ ನೋಡಿ, ದಶಮಾಂಶ ಇದ್ದಿದ್ದು ಭಿನ್ನರಾಶಿ ರೂಪದಾಗ ಪರಿವರ್ತನೆ ಮಾಡಿ ನಾವು ಭಾಗಾಕಾರ ಮಾಡತ್ತೀವಿ. 10ನೇ 42 ಭಾಗಿಸು 1ನೇ 2 ಆಯ್ತು. ಇಲ್ಲಿ 42 ಬರೆದು ಕೆಳಗೆ 10 ಬರೀ 10ನೇ 42. ಇಲ್ಲಿ ಭಾಗಾಕಾರ ಇದ್ದಿದ್ದು ಗುಣಾಕಾರ ಚಿಹ್ನೆ ಹಾಕೋದು. ಭಿನ್ನರಾಶಿಗಳ ಭಾಗಾಕಾರ ಮಾಡೋದ್ನಾಗ ಉರ್ಪಾಟಿ ಗುಣಾಕಾರ ಆಗ್ತೈತಿ, ಉರ್ಕಿಯೂರ್ ಮೇಲೆ ಉರ್ದಾಗ ಆಗ್ತೈತಿ. ಇದೇನು 1ನೇ 2 ಐತ್ಲಾ, ಇದು 2ನೇ 1 ಆಗ್ಬಿಡ್ತದೆ.
ಎರಡು
ಭಾಗಾಕಾರ ಚಿಹ್ನೆ ಗುಣಾಕಾರ ಐತೆ ನೋಡ್ರಿ.
0.
ಅಂಶ ಇದ್ದಿದ ಕೆಳಗೆ ಛೇದ ಆಯ್ತು, ಛೇದ ಇದ್ದಿದ ಮ್ಯಾಲ ಅಂಶ ಆಯ್ತು.
ಛೇದಿತ ಅಂಶ.
ತಿಳಿಯತೈತಿ?
ಆರು.
ಇಲ್ಲಿ ಬರೀ ನೀವು ದಶಮಾಂಶಗಳ ಭಾಗಾಕಾರ ಅಲ್ಲ, ಭಿನ್ನರಾಶಿ ಭಾಗಾಕಾರನು ಕಲ್ತಂಗ ಆತ. ಎರಡು ಫೈದಾ ಆಗ್ತಾವ. ಇಲ್ಲ ನೋಡಿ, ಇನ್ನೇನ್ ಮಾಡೋದೈತಿ? ಹಿಂಗ್ ಕಡ್ತಾ ಹೊಡಿಬೋದು. 2 ಒಂದೇ 2, 2 ಎರಡ್ಲೆ 2 ಒಂದೇ, ಹೌದು?
ಎರಡು. ಎರಡು 21.
ಅಂದ್ರ 21 21, 10 ಒಂದ್ಲೆ.
10.
ಇದು ಉತ್ತರ ಎಷ್ಟಾಗ್ತೈತಿ?
10 20.
2.1. ಹೆಂಗ 2 ಬಿಂದು 2.1 ಹೆಂಗ ಆಗ್ತೈತಿ ಅಂದ್ರ ನೋಡ್ರಿ, ಯಾಕೆ ಅಂದ್ರ 10ರಲ್ಲಿ 21ಕ್ಕೆ ಭಾಗಿಸೋದು ನೋಡ್ರಿ. 10ಕ್ಕೆ 2ರಲ್ಲಿ ಭಾಗ ಹೋಗಂಗಿಲ್ಲ, ಗೊತ್ತೈತಲ್ಲ? 10 ಪೂಜೆಲಿ
ಪೂಜೆ.
2 ಜಗ್ಗಿರಿ, 2 ಕೆಳಗೆ ಗೊತ್ತು, ಇನ್ನು 1 ಜಕ್ಕೊಂಡ್ಲ 21 ಐತಲ್ಲ. 10 ಎರಡ್ಲಿ 20,
20. 0 1.
1 ಬತ್ತು. ಆ ಒಂದು ಭಾಗ ಹೋಗಂಗಿಲ್ಲ, ಮುಂದೆ ಯಾವ ಸಂಖ್ಯೆ ಇಲ್ಲ. ಇಲ್ಲಿ ಪಾಯಿಂಟ್ ಕೊಟ್ಟು ಪೂಜೆ ತಗೊಂಡು 10 ಒಂದಲೇ 10.
ಪೂಜಿ. ಪೂಜಿ. 10.
ಉತ್ತರ ರೇಟ್ ಬತ್ತು 2.1 ಬರ್ತಿಲ್ಲ.
6 1.
ಹಾಗಾದ್ರೆ ಇಲ್ಲಿ ಕೂಡ ಉತ್ತರ 2 ಬಿಂದು.
1.
ನೋಡ್ರಿ, ಎರಡು ಬೇರೆ ಬೇರೆ ಪದ್ಧತಿ. ಇದನ್ನ ಭಾಗಾಕಾರ ಪದ್ಧತಿ ಈ ರೀತಿ ಮಾಡಿದ್ವಿ, ಇದನ್ನ ಭಿನ್ನರಾಶಿಗಳ ಭಾಗಾಕಾರ ಪದ್ಧತಿ ಮಾಡಿದ್ವಿ. ಎರಡು ಪದ್ಧತಿ ನೆನಪು ಉಳಿತಾವ. ಓಕೆ, ಇನ್ನ ನೆಕ್ಸ್ಟ್ ನಾವೇನ್ ಮಾಡೋಣ, ಈಗ ಇದ್ರಾಗ ಏನೈತಿ, ಒಂದ ಸೈಡ್ ದಶಮಾಂಶ ಐತಿ, ಅಂದ್ರೆ ಬಿಂದು ಒಂದ ಸೈಡ್ ಐತಿ. ಈ ಸೈಡ್ ಬಿಂದು ಐತೆನಾ? ಈಗ ನಾನು ಎರಡು ಕಡೆ ಬಿಂದು ಇದ್ದಾಗ ಹೆಂಗ್ ಮಾಡೋದು? ಎರಡು ಕಡೆ
ಬಿಂದು.
ನೋಡಿ, ಇಲ್ಲಿ ನೋಡಿ, 1.25 ಭಾಗಿಸು 2.5.
5.
ಇದೊಂದ ಸಂಖ್ಯೆ ಐತಿ ತಿಳ್ಕೊರಿ. ಇದು ನೋಡ್ರಿ ಹೆಂಗ್ ಭಾಗಿಸೋದು. 1.25 ಕೆಳಗ 2.5.
5. 5.
ಇದು ಹಿಂಗ್ ಗೆರೆ ಅಂದ್ರೆ ಇದು ಭಾಗಾಕಾರ ಗೆರಿನ ಅದ. ಇದೇನ್ ನಡಬರ್ ಗೆರೆ ಹೊಡಿತಿಲ್ಲ, ಒಂದ್ ರೀತಿ ಕೆಳಗಿನ ಸಂಖ್ಯೆಯಿಂದ ಮೇಲಿನ ಸಂಖ್ಯೆಗೆ ಭಾಗಿಸಿ ಅಥವಾ ಭಿನ್ನರಾಶಿ ರೂಪದಾಗೂ ಇಟ್ಟಂಗಿದೆ. ಕೆಳಗಿನ ಛೇದ ಮೇಲಿಂದ.
ಅಂಶ.
ಇಲ್ಲಿ ನೋಡ್ರಿ, ಇಲ್ಲಿ ಬಿಂದು ಆದ್ಮೇಲೆ ದಶಾಂಶ ಶತಾಂಶ ಐತಿ, ಇಲ್ಲಿ ಬಿಂದು ಆದ್ಮೇಲೆ ದಶಾಂಶ ದಶಾಂಶ ಐತಿ.
ದಶಾಂಶ.
ಬಟ್ ಇಲ್ಲಿ ಮ್ಯಾಲ ಶತಾಂಶ ಐತಿಲ್ಲ, ಯಾವ್ದು ಹೆಚ್ಚಿರ್ತೈತೆ ಅದ್ರಲ್ಲೇ ಗುಣಾಕಾರ ಮಾಡೋದು. ಮ್ಯಾಲ ಕೆಳಗ 100ಲೆ.
100 100.
ನೋಡಿ, ಇನ್ನ ಗುಣಾಕಾರ ಮಾಡು. ಇದನ್ನು 125 ತಿಳ್ಕೊರಿ. 125 ಪೂಜೆ ಪೂಜಿ, 125 ಪೂಜೆ ಪೂಜಿ, 125 ಒಂದಲೇ 25. ಹಾ, ಇಲ್ಲಿ ಪಾಯಿಂಟ್ ಆದ್ಮೇಲೆ ಎರಡು ಸಂಖ್ಯೆ, ಎರಡು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಡ್ರಿ. ಇಲ್ಲಿ 25 ಪೂಜೆ ಪೂಜಿ, 25 ಪೂಜೆ ಪೂಜಿ, 25 ಒಂದಲೇ.
25.
ಇಲ್ಲಿ ಬಿಂದು ಆದ್ಮೇಲೆ ಒಂದ್ ಸಂಖ್ಯೆ ಐತಿ, ಇಪ್ಪತ್ತೈದು ಒಂದ್ ಸಂಖ್ಯೆ ಬಿಟ್ಟು.
ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಬಿಡ್ರಿ.
ಹಾ, ಇನ್ನು 125 ಭಾಗಿಸು 250. ನೋಡ್ರಿ, ಇದು ಕಡ್ತಾ ಹೊಡಿಲ್ಲ, ಎರಡು 25ರಲ್ಲಿ ಹೋತಾವ. ನೋಡ್ರಿ, 25 ಆರ್ಲೆ 125. ಯಾಕಂದ್ರೆ 25 ನಾಲ್ಕಲೆ 100 ಆಗ್ತೈತಿ. 25 ಆರ್ಲೆ 125. 25 ಒಂದ್ಲೆ 25, ಸೊನ್ನೆ ಸೊನ್ನೆ ಅಂದ್ರೆ 25 ಹತ್ತಲೆ 250.
10.
ಎಷ್ಟು ಬಂತು? ಹತ್ತನೇ ಆರು. ಎಷ್ಟನೇ ಆರು? ಉತ್ತರ ಎಷ್ಟು ಬರ್ತೈತೆ? 0.6 ಬರ್ತೈತೆ. ಹೆಂಗ? ಯಾಕ 0.6 ಅಂದ್ರ ಕೇಳಿ. 10ಕ್ಕೆ ಆರ್ಲೆ ಭಾಗವಾಗಿ 10 ಪೂಜಿಲೆ ಪೂಜಿ, ಆರು ಜಗಿದು. ಇಲ್ಲಿ ಪಾಯಿಂಟ್ ಕೊಟ್ಟು ಪೂಜಿದು 10 ಆರ್ಲೆ
60. 0 0.
0.6 ಬರ್ತಿಲ್ಲ?
ಆರು.
ಹಾಗಾದ್ರೆ 0.
ಆರು.
ಇದು ಒಂದು ಪದ್ಧತಿ ಐತಿ. ಈ ಪದ್ಧತಿಲಿ ಮಾಡೋಲ್ಲ ಅದನ್ನ. ಇದ ಲೆಕ್ಕ ಈ ಪದ್ಧತಿಲಿ ಮಾಡೋದು, ಭಿನ್ನರಾಶಿ ಪದ್ಧತಿ. ನೋಡಿ, ಏನ್ ಮಾಡ್ದ? ಸ್ವಲ್ಪ ಗೆರೆ ಮಂಕುಯ ಹೋಲಿ. ನೋಡಿ. 1.25 ಭಾಗಿಸು 2 ಬಿಂದು.
5.
ಇದನ್ನ ಏನ್ ಮಾಡೋದು ನಾವ? ಭಿನ್ನರಾಶಿ ರೂಪದಾಗ ಮಾಡ್ಕೊಂಡು ಹೆಂಗ ನೋಡಿ ಲಕ್ಷ್ಯ. ಇಲ್ಲಿ ಬಿಂದು ಆದ್ಮೇಲೆ ದಶಾಂಶ, ಶತಾಂಶ.
ಶತಾಂಶ.
ಏನ್ ಮಾಡೋದ? ಇದನ್ನ 125 ಅಂತ ಹೇಳಿ ಬರ್ಕೋದು.
100.
ಕೆಳಗೆ ನೂರ್ಲೆ ಭಾಗಿಸು.
100.
ಇದ ಬಿಂದು ಆದ್ಮೇಲೆ ದಶ ಐತಿ, ಹೌದಲ್ಲ?
ಆರು.
ಕೆಳಗೆ 10, ಮ್ಯಾಲ 25.
25.
ಬಿಂದು ತೆಗೆದ್ಬಿಡು. ತಿಳಿಯತೈತಿ ಹೆಂಗ್ ಭಿನ್ನರಾಶಿ? ಇಲ್ಲಿ ಮೂರು ಟೈಪ್ ಲೆಕ್ಕ ಕಲಿತೀರಿ ನೀವು. ಒಂದ ದಶಮಾಂಶಗಳ ಭಾಗಾಕಾರ, ಭಿನ್ನರಾಶಿ ಭಾಗಾಕಾರ ಕಲ್ತಾಗೈತಿ. ಮತ್ತ ಪಾಯಿಂಟ್ದಾಗ ಇದ್ದಿದ್ದು ಭಿನ್ನರಾಶಿ, ದಶಮಾಂಶದಾಗ ಇದ್ದಿದ್ದ ಭಿನ್ನರಾಶಿದಾಗ ಹೆಂಗ್ ಪರಿವರ್ತನೆ ಮಾಡೋದು ಅದು ಗೊತ್ತೈತಿ. ನೋಡ್ಲೆ, ದಶಾಂಶ ಶತಾಂಶ ಅಂದ್ರೆ ಶತದ್ಲೆ ಕೆಳಗೆ ಶತ ಇರೋದು, ಮ್ಯಾಲೆ ಇದನ್ನ ಈ ಸಂಖ್ಯೆ ಪೂರ ಐತಿ. ಇಲ್ಲಿ 2.5 ಐತಿ, ಅದನ್ನ 25 ಅಂತೇಳಿ ಮ್ಯಾಲೆ 25 ಕೊಡೋದು, ಕೆಳಗ ಇಲ್ಲಿ ದಶಾಂಶ ಐತಿ, ಕೆಳಗೆ 10. ದಶ ಅಂದ್ರೆ 10, ಹತ್ತರ ಅಂಶ. ತಿಳಿಯತೈತಿ? ಇಲ್ಲಿ ನೋಡಿ, ಇಲ್ಲಿ ಏನ್ ಹೇಳೋದು? 125 ಕೆಳಗ 100, ಈಗ ಭಿನ್ನ ರಾಶಿಗಳ ಭಾಗಾಕಾರ ಅಂದ್ರೆ ಉರ್ಪಾಟಿ ಗುಣಾಕಾರ, ವೃತ್ಕರ್ಮ ರೂಪ. ಇಲ್ಲಿ ನೋಡಿ, ಮ್ಯಾಲ 10 ಬರ್ತೈತಿ, ಕೆಳಗೆ 25.
25ನೇ 10.
ತಿಳಿಯತೈತಿ? ಕಟ್ಟಾದ 25 ಒಂದ್ಲೆ 25, 25 ಆರ್ಲೆ 125. ಇಲ್ಲಿ 10 ಒಂದ್ಲೆ 10, 10 ಹತ್ಲೆ 100. ಈಗ 6 ಒಂದ್ಲೆ 6, ಇಲ್ಲಿ ಕೆಳಗೆ 10, ಕೆಳಗೆ ಹತ್ತೈತಿಲ್ಲ. ಉತ್ತರ ಏನು ಬರ್ತೈತಿ? 0.6. ಯಾಕೆ 0.6 ಅಂದ್ರೆ ಹಿಂಗೆ ಭಾಗಾಕಾರ ಮಾಡಿದ್ರೆ ಅಷ್ಟು ಬರ್ತೈತಿ. ತಿಳಿಯತೈತಿಲ್ಲ? 10 ಪೂಜೆಲಿ ಪೂಜಿ 6 ಬತ್ತು, ಪಾಯಿಂಟ್ ಕೊಟ್ಟ 0 ತೊಂದು, 10 ಆರ್ಲೆ 60.
2 0.
ತಿಳಿತು? ಎರಡು ಪದ್ಧತಿ ಅಂದ್ರೆ ಪಾಯಿಂಟ್ ಎರಡು ಕಡೆ ಇದ್ದಿದ್ದು ಸಂಖ್ಯೆ ಅಂದ್ರೆ ಎರಡು ಕಡೆ ದಶಮಾಂಶ ಇದ್ದಂತ ಸಂಖ್ಯೆ ಭಾಗಾಕಾರ ಕಲ್ಸೇನೆ, ಒಂದ ಕಡೆ ದಶಮಾಂಶ ಇದ್ದಂತ ಸಂಖ್ಯೆದ ಭಾಗಾಕಾರ ಕಲ್ಸೀನಿ. ಅದು ಎರಡು ವಿಧಾನಗಳಿಂದ ಕಲ್ಸೀನಿ. ಎಷ್ಟು ವಿಧಾನಗಳಿಂದ? ಎಲ್ಲರೂ ತಿಳಿತು? ಸರಿಯಾಗಿ ಇದನ್ನ ಬರ್ಕೋರಿ ಮತ್ತು ಪ್ರಾಕ್ಟೀಸ್ ಮಾಡಿ. ನೀವು ಕೂಡ ಮೊಬೈಲ್ನಲ್ಲಿ ಯಾರು ವಿಡಿಯೋ ನೋಡತ್ತಿಲ್ಲ, ತಾವು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡಿರಿ. ಅದೇ ರೀತಿ ನಮ್ಮ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಗ್ರೂಪ್ನ್ಯಾಗ, ವಾಟ್ಸಪ್ದಲ್ಲಿ, ಅಲ್ಲಿ ಇಲ್ಲಿ ಫೇಸ್ಬುಕ್ನಲ್ಲಿ ಶೇರ್ ಮಾಡಿರಿ. ಮತ್ತು ನಿಮ್ಮ ಸ್ನೇಹಿತರ ಕಡೆಯಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಇದ ನಮಗೆ ನಿಮ್ಮಿಂದ ಒಂದು ಸಿಕ್ಕಂಥ ಆಶೀರ್ವಾದ, ಸಹಕಾರ. Thank you.
10 lakh ಒಂದೊಂದು.